ಪಬ್ಲಿಕ್ ವಾಯ್ಸ್, ಸಾರ್ವಜನಿಕರ ಧ್ವನಿ.
ಯಾವ ಯಾವ ಗ್ರಾಮದಲ್ಲಿ ಬಗರ್ ಹುಕುಂ ಸಾಗುವಳಿ ರೈತರಿದ್ದಾರೆ, ಆ ರೈತರ ಒಂದು ಊರಿಗೇನೆ ಹೋಗಿ ಇಡೀ ಜಿಲ್ಲೆಯ ರೈತರೆಲ್ಲ ಸೇರಿ ಒಂದು ಸಮಾವೇಶವನ್ನು ಮಾಡುವಂಥದ್ದು, ಒಂದು ಕಾರ್ಯಾಗಾರವನ್ನು ಮಾಡುವಂಥದ್ದು.
ಅರಣ್ಯಾವಲಂಬಿತ ವ್ಯವಸಾಯಗಾರರು, ಬಗರ್ ಹುಕುಂ ಹಾಗೂ ಗೋಮಾಳ ಸಾಗುವಳಿದಾರರಿಗೆ ಸರ್ಕಾರ ಹಕ್ಕುಪತ್ರ ನೀಡುವ ಕುರಿತು ವಾಗ್ದಾನ ಮಾಡಿದ್ದು, ಅದರ ಪೂರ್ವಭಾವಿ ಸಭೆಯಾಗಿ ಆಗಸ್ಟ್ ಇಪ್ಪತ್ತಾರರಂದು ತಾಲೂಕಿನ ಕಡಕೋಳ ಗ್ರಾಮದಲ್ಲಿ ರೈತರ ಸಮಾವೇಶ ಹಾಗೂ ಹಲವು ವಿಷಯಗಳ ಕುರಿತು ಚರ್ಚೆ ಕಾರ್ಯಕ್ರಮ ನಡೆಯಲಿದೆ ಎಂದು ಉತ್ತರ ಕರ್ನಾಟಕ ಮಹಾಸಭಾ ಅಧ್ಯಕ್ಷರಾದ ರವಿಕಾಂತ್ ಅಂಗಡಿ ಹೇಳಿದರು.
ಯಾವ ಯಾವ ಗ್ರಾಮದಲ್ಲಿ ಬಗರ್ ಹುಕುಂ ಸಾಗುವಳಿ ರೈತರಿದ್ದಾರೆ, ಆ ರೈತರ ಒಂದು ಊರಿಗೇನೆ ಹೋಗಿ ಇಡೀ ಜಿಲ್ಲೆಯ ರೈತರೆಲ್ಲ ಸೇರಿ ಒಂದು ಸಮಾವೇಶವನ್ನು ಮಾಡುವಂಥದ್ದು, ಒಂದು ಕಾರ್ಯಾಗಾರವನ್ನು ಮಾಡುವಂಥದ್ದು, ಅಲ್ಲಿ ಅವರಿಗೆ ಧೈರ್ಯ ತುಂಬುವಂಥ ಕೆಲಸ ಮಾಡುವಂಥದ್ದು, ಮತ್ತು ಅವರ ದಾಖಲಾತಿಗಳೊಂದಿಗೆ ಹೇಗಿದೆ, ಯಾವ ರೀತಿ ಇದೆ ಅದನ್ನೆಲ್ಲವೂ ಕೂಡ ಪರಿಶೀಲನೆ ಮಾಡಿ ಒಂದು ಸಮಿತಿಯನ್ನು ರಚನೆ ಮಾಡಿ ಸಮಿತಿಯ ಜೊತೆಗೆ ನಾವು ಮುಂದಿನ ದಿನಮಾನಗಳಲ್ಲಿ ಸರ್ಕಾರಕ್ಕೆ ಗಟ್ಟಿಯಾದ ಒಂದು ಸಂಘಟನೆ ಕಟ್ಟುವಿನಲ್ಲಿ ಚಿಂತನೆಯನ್ನು ಮಾಡಿದ್ದು. ಮೊನ್ನೆ ನಾವು ಹತ್ತನೇ ತಾರೀಕು ನಮ್ಮ ಹೋರಾಟ ಕೊನೆಯ ದಿವಸನೂ ಕೂಡ ಒಂದು ತೀರ್ಮಾನವನ್ನು ಮಾಡಿದ್ವಿ. ಕಡ್ಕೋಳದಲ್ಲಿ ನಾವು ಪ್ರಥಮ ಒಂದು ಏನು ಸಮಾವೇಶ ಮತ್ತು ಕಾರ್ಯಾಗಾರವನ್ನು ಮಾಡೋಣ ಅಂತ ತೀರ್ಮಾನ ಮಾಡಿದ್ವಿ. ಇಪ್ಪತ್ತೈದನೇ ತಾರೀಕಿತ್ತು. ಬಟ್ ಕೆಲವು ಏನು ಈ ಸಂಬಂಧಪಟ್ಟಂಥ ಎಕ್ಸ್ಪರ್ಟ್ಸ್ ನಾಳೆ ಬರ್ತೀವಿ ಅನ್ನೋ ಕಾರಣಕ್ಕೆ ನಾವು ಇಪ್ಪತ್ತಾರನೇ ದಿವಸ ಇಟ್ಕೊಂಡಿದ್ವಿ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಕಡ್ಕೋಳದಲ್ಲಿ ನಾಳೆ ನಮ್ಮ ಬಗರ್ ಹುಕುಂ ಸಾಗುವಳಿದಾರರು ಅರಣ್ಯ ಅವಲಂಬಿತ ಒಂದು ಸಮಾವೇಶ ಹಾಗೂ ಕಾರ್ಯಾಗಾರವನ್ನು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮಾಡ್ತಾ ಇದ್ದೀವಿ. ಸುಮಾರು ಐದುನೂರಕ್ಕಿಂತ ಸಾವಿರ ಸಾವಿರ ಸುಮಾರು ರೈತರು, ಅಂದರೆ ಸುಮಾರು ನಲವತ್ತರಿಂದ ಐವತ್ತು ಹಳ್ಳಿ ರೈತರು ಅಲ್ಲಿ ಸೇರೋರಿದ್ದಾರೆ. ಒಂದಿಷ್ಟು ರೈತರ ಸಮಸ್ಯೆಗಳನ್ನು ಚರ್ಚೆ ಮಾಡೋದ್ರ ಜೊತೆಗೆ ಅಲ್ಲಿ ಏನು ಈಗಾಗಲೇ ಈ ನಿಮ್ಗೆ ಗೊತ್ತಿರಲಿ, ಕಡ್ಕೋಳದಲ್ಲಿ ಸುಮಾರು ಎಪ್ಪತ್ತೆರಡು ಪ್ರಕರಣಗಳನ್ನ ಈಗಾಗಲೇ ರಿಜೆಕ್ಟ್ ಮಾಡಿ ಆದೇಶ ಮಾಡಿರೋದನ್ನು ನಾವು ಕಳೆದ ಇಪ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದಲೂ ಕೂಡ ವಿರೋಧ ಮಾಡ್ತಾ ಇದ್ದೀವಿ. ಹಾಗಾಗಿ ಆ ರೈತರಿಗೆ ಒಂದು ಬೆಂಬಲವನ್ನು, ನೈತಿಕ ಬೆಂಬಲವನ್ನು ನೀಡೋದ್ರ ಜೊತೆಗೆ ಫಾರೆಸ್ಟ್ ಇಲಾಖೆ ಇರ್ಬೋದು, ಜಿಲ್ಲಾ ಆಡಳಿತಕ್ಕೆ ನಾವೊಂದು ಕರೆಯನ್ನು ಕೊಡ್ತಾ ಇದ್ವಿ. ಯಾವುದೇ ಕಾರಣಕ್ಕೂ ಇಲ್ಲಿ ರೈತರನ್ನ ಒಕ್ಕಲೆಬ್ಬಿಸಬಾರ್ದು, ಅವ್ರಿಗೆಲ್ಲ ಹಕ್ಕುಪತ್ರಗಳನ್ನು ಕೊಡಬೇಕು, ಅವ್ರ ಜೊತೆಗೆ ನಾವು ಇದ್ದೀವಿ ಅಂತಕ್ಕಂಥ ಒಂದು ಸಂದೇಶವನ್ನು ಕೊಡಲಿಕ್ಕೆ ನಾಳೆ ನಾವು ಕಡ್ಕೋಳ ಗ್ರಾಮದಲ್ಲಿ ಈ ಒಂದು ಸಮಾವೇಶವನ್ನು ಮಾಡ್ತಾ ಇದ್ವಿ. ಇದರಲ್ಲಿ ಸಾಕಷ್ಟು ಕೆಲವು ಸ್ವಾಮೀಜಿಗಳು ಕೂಡ ಬರ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಫೈನಲ್ ಆಗಿಲ್ಲ, ಸಾಯಂಕಾಲ ಗೊತ್ತಾಗುತ್ತೆ. ಕೆಲವು ಎಕ್ಸ್ಪರ್ಟ್ಸ್, ರೂಪಾ ನಾಯಕ್ ಅಂತ ಎಕ್ಸ್ಪರ್ಟ್ಸ್ ರಾಜ್ಯ ದಾವಣಗೆರೆಯಿಂದ ಬರ್ತಾ ಇದ್ದಾರೆ. ಅದರ ಜೊತೆಗೆ ನಾವು ನಮ್ಮ ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಈಗಾಗಲೇ ಗ್ರಾಮ ಪಂಚಾಯತಿಯಿಂದ ಹಲವಾರು ಸೌಲಭ್ಯಗಳಿದ್ದಾವೆ. ನಮ್ಮ ರೈತರಿಗಾಗಿರ್ಬೋದು, ಕೂಲಿ ಕಾರ್ಮಿಕರಿಗಿರ್ಬೋದು, ಯಾರಿಗೆ ಉದ್ಯೋಗ ಇಲ್ಲ, ಉದ್ಯೋಗ ಕೊಡುವಂಥ ಯೋಜನೆ ಸಮರ್ಪಕವಾಗಿ ಮುಟ್ತಾ ಇಲ್ಲ. ಹಾಗಾಗಿ ಆ ನಿಟ್ಟಿನಲ್ಲಿ ಕೂಡ ನಾವು ಜಾಗ್ರತೆ ಮಾಡೋದ್ರ ಜೊತೆಗೆ ಏನು ನಮ್ಮ ನರೇಗಾ ಯೋಜನೆಯನ್ನು ಭಾಳ ಕಟ್ಟುಬದ್ಧವಾಗಿ ರೈತರಿಗೆ ಅದರ ಮೂಲಕ ಒಂದಿಷ್ಟು ಉದ್ಯೋಗವನ್ನು ಕೊಡಿಸುವಂಥ ಪ್ರಯತ್ನದಲ್ಲಿ ಈಗ ಮಾ ಉತ್ತರ ಕರ್ನಾಟಕ ಮಹಾಸಭಾ ಕೈ ಹಾಕಲಿಕ್ಕೆ ಹೋಗ್ತಾ ಇದೆ. ಯಾಕಂತ ಹೇಳಿದ್ರೆ ನಿಮ್ಗೆ ಗೊತ್ತಿದೆ, ನರೇಗಾ ಯೋಜನೆಯಲ್ಲಿ ಒಂದು ಕುಟುಂಬಕ್ಕೆ ವರ್ಷಕ್ಕೆ ನೂರು ದಿನಗಳ ಕಾಲ ಉದ್ಯೋಗ ಕೊಡಬೇಕಂತಕ್ಕಂಥ ಇದು ಕಾಯ್ದೆ ಇದೆ, ಇದು ಆ್ಯಕ್ಟ್ ಇದೆ. ಬರೀ ಇಷ್ಟೇ ಅಲ್ಲ, ಇದು ಆ್ಯಕ್ಟ್ ಇರೋದ್ರಿಂದ ಆ್ಯಕ್ಟನ್ನು ಇಂಪ್ಲಿಮೆಂಟ್ ಮಾಡುವಂಥ ಕೆಲಸ ಅಲ್ಲಿಯ ಗ್ರಾಮ ಪಂಚಾಯತಿ ಆಡಳಿತ, ಆಡಳಿತ ಅಧಿಕಾರಿ, ಅಲ್ಲಿಯ ಯಾರು ಅಧ್ಯಕ್ಷರಿದ್ದಾರೆ ಅವರೆಲ್ಲ ಮಾಡಬೇಕನ್ನೋದು ಕಾಯ್ದೆ ಇದೆ. ಒಂದು ವೇಳೆ ಯಾರಿಗೆ ಉದ್ಯೋಗ ಇಲ್ಲ ಅಂತ ಹೇಳಿದ್ರೆ ಅವರು ಅರ್ಜಿಯನ್ನು ಕೊಡಬೇಕು. ಎಷ್ಟು ಜನ ನನಗೆ ಉದ್ಯೋಗ ಇಲ್ಲ, ನನಗೆ ಒಂದು ತಿಂಗಳಿಗೆ ಒಂದು ನೂರು ದಿನ ನೂರು ದಿನ ಉದ್ಯೋಗ ಅಂತ ಅರ್ಜಿ ಕೊಟ್ಟರೆ, ಅರ್ಜಿ ಕೊಟ್ಟು ಹದಿನೈದು ದಿನದಲ್ಲಿ ಅವ್ರಿಗೆ ಉದ್ಯೋಗವನ್ನು ಕೊಡಬೇಕು. ಹದಿನೈದು ದಿನದಲ್ಲಿ ಉದ್ಯೋಗ ಕೊಡದೇ ಇದ್ದರೆ ಇವರು ಮತ್ತೆ ಮೇಲ್ಗಡೆ ಕಂಪ್ಲೇಂಟ್ ಮಾಡಿದರೆ ಅವರು ಮನೆಯಲ್ಲಿ ಕೂತ್ಕೊಂಡು ಅದರ ಅರ್ಧ ದಿವಸ ಅಂದರೆ ಐವತ್ತು ದಿನದ ಸಂಬಳ ತಗೊಳ್ಳುವಂಥ ಅಧಿಕಾರ ಆ್ಯಕ್ಟ್ನಲ್ಲಿದೆ. ಹಾಗಾಗಿ ಮುಂದೆ ಅವರು ಕೊಡದೇ ಇದ್ದರೆ P D O P D O ಸಂಬಳದಲ್ಲಿ ಇವರಿಗೆ ಉದ್ಯೋಗ ಕೊಡಬೇಕು, ಸಂಬಳದಲ್ಲಿ ಇವರಿಗೆ ದುಡ್ಡನ್ನು ಕೊಡಬೇಕು ಅಂತಕ್ಕಂಥ ಕಾಯ್ದೆ ಇರೋದ್ರಿಂದ ಈ ಜನಜಾಗೃತಿ ಮಾಡುವಂಥ ಕೆಲಸವನ್ನು ನಾವು ನಾಳೆಯಿಂದ ಮಾಡ್ತಾ ಇದ್ದೀವಿ.
ಗುರುವಾರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಕಳೆದ ತಿಂಗಳು ಜಿಲ್ಲಾ ಕಾರ್ಯಾಲಯದ ಮುಂದೆ ಗಾಳಿ ಮಳೆ ಎನ್ನದೇ ಸತತ ಇಪ್ಪತ್ತ್ಮೂರು ದಿನಗಳ ಕಾಲ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡಿದ ಪರಿಣಾಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಚ್ ಕೆ ಪಾಟೀಲ್ ಸ್ಥಳಕ್ಕಾಗಮಿಸಿ ನಮ್ಮ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸುವ ಭರವಸೆ ನೀಡಿದ್ದರು. ಈ ಹಿನ್ನೆಲೆಯಲ್ಲಿ ಅರ್ಜಿ ಹಾಕುವ ಹಾಗೂ ಹಾಕದೇ ಇರುವ ರೈತರಿಗೆ ಸರ್ಕಾರ ನಿಯಮಾವಳಿ ಅನ್ವಯ ಕೆಲ ಸಂದೇಶ ನೀಡುವ ಅಗತ್ಯವಿದ್ದು, ಎಲ್ಲ ರೈತರು ಆ ಕಾರ್ಯಕ್ರಮಕ್ಕೆ ತಪ್ಪದೇ ಹಾಜರಾಗಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಅರಣ್ಯ ಸಮಿತಿ ಅಧ್ಯಕ್ಷರಾದ ಚಂಬಣ್ಣ ಬೆಂತೂರು, ರಮೇಶ್ ಲಮಾಣಿ, ಹನುಮಂತಪ್ಪ ವಡ್ಡರ್, ಶ್ರೀನಿವಾಸ್ ಬಾರ್ಬಾರ್, ನಾರಾಯಣ್ ಅರಪಲ್ಲಿ, ಶಂಕರಯ್ಯ ಹಿರೇಮಠ್, ಪರಶುರಾಮ್ ಕಟಗಿ, ನಾಮದೇವ್ ಮಂಡ್ರೆ, ಈರನಗೌಡ ಪಾಟೀಲ್ ಮರಾಠಿ, ಮಂಜುನಾಥ್ ಅರಪಲ್ಲಿ ಸೇರಿದಂತೆ ನೂರಾರು ರೈತರು ಈ ವೇಳೆ ಉಪಸ್ಥಿತರಿದ್ದರು.
ಆದೇಶ ಮಾಡಿದ್ದಾರೆ. ಇಪ್ಪತ್ತ್ಮೂರನೇ ತಾರೀಕಿಗೆ ಬಂದ ಏನು ಹತ್ತನೇ ತಾರೀಕಿಗೆ ಬಂದಾಗ ಒಂದು ಒಂದು ಐದಾರು ಜನ ರೈತರ ಒಂದು ಸದಸ್ಯರು ಮತ್ತು ಅವರು ಜಿಲ್ಲಾ ಆಡಳಿತದ ಎಲ್ಲ ಅಧಿಕಾರಿಗಳು, ಸಚಿವರು ಮತ್ತು ಸಂಬಂಧಪಟ್ಟಂಥ ಕೆಲವು ಹಿ ಇಬ್ಬರು ಮೂರು ಜನ ಹಿರಿಯರನ್ನು ಹಾಕ್ಕೊಂಡು ಒಂದು ಸಭೆಯನ್ನು ಮಾಡುವಂಥದ್ದು. ತದನಂತರ ಈಗೇನು ಎರಡು ಕಮಿಟಿಗಳಾಗಿದ್ದಾವೆ, ಆ ಎರಡು ಕಮಿಟಿಯನ್ನು ವರದಿಯನ್ನು ಒಂದು ತಿಂಗಳದೊಳಗೆ ಕೊಡಬೇಕಂತಕ್ಕಂಥ ಆದೇಶ ಮಾಡಿರುವಂಥದ್ದು. ಮತ್ತು ಆದ ಏನು ಈ ಸಭೆಯ ನಂತರ ಆಯಾ ಗ್ರಾಮಗಳಿಗೆ ಸಂಬಂಧಪಟ್ಟಂಥ ತಹಸೀಲ್ದಾರ್ ಇರ್ಬೋದು, ಅವ್ರು ಯಾರು ಆ ಜಿಲ್ಲಾ ಆಡಳಿತದಿಂದ ಯಾರನ್ನು ನೇಮಕ ಮಾಡ್ತಾರೆ ಆ ಗ್ರಾಮಕ್ಕೆ ಹೋಗಿ ಅವರ ಎಲ್ಲ ಅಹವಾಲುಗಳನ್ನು ಸ್ವೀಕಾರ ಮಾಡುವಂಥದ್ದನ್ನು ನಿರ್ಣಯವನ್ನು ಮೊನ್ನೆ ಎಚ್ ಕೆ ಪಾಟೀಲ್ ಸಾಹೇಬರು ಆ ಜಾಗಕ್ಕೆ ಬಂದು ನಮಗೆ ಭರವಸೆ ಕೊಡೋದ್ರ ಮೂಲಕ ನಾವು ಆ ಹೋರಾಟವನ್ನು ತಾತ್ಕಾಲಿಕವಾಗಿ ವಾಪಸ್ ತಗೊಂಡಿದ್ದೀವಿ. ಆಗಲೇ ನಾವು ಕ್ಲಿಯರಾಗಿ ಹೇಳಿದ್ದೀವಿ, ಈ ಈ ಇದು ಒಂದು ಅಭೂತಪೂರ್ವ ಹೋರಾಟ, ಇದು ಒಂದು ಯಶಸ್ವಿ ಹೋರಾಟ. ನಾವು ಯಾವಾಗ ಯಾವಾಗ ಒಂದೊಂದು ಹೋರಾಟ ಮಾಡಿದ್ವಿ, ಯಾವಾಗ ಒಂದೊಂದು ಹೋರಾಟದ ಗೆಲುವನ್ನು ಮಾಡಿದ್ವಿ. ನಮ್ಮ ಸಿರಟ್ಟೆಯಲ್ಲಿ ಮಾಡಿದಾಗ.